ಈ ಗಂಡ ಹೆಂಡತಿಯ ನಡುವೆನೇ ಆಗಿರಲಿ ಅಥವಾ ಪ್ರೇಮಿಗಳ ನಡುವೆನೇ ಆಗಿರಲಿ, ಈ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ತುಂಬಾ ಮುಖ್ಯವಾದ ಒಂದು ಪಾತ್ರವನ್ನು ನಿಭಾಯಿಸುತ್ತೆ. ಯಾಕೆ ಈ ಮಾತನ್ನ ಹೇಳಿದೆ ಅಂತ ಅಂದರೆ, ಪರಿಚಯದ ಹೊಸದ್ರಲ್ಲಿ ಆಗಿರ್ಬೋದು ಅಥವಾ ಮದುವೆ ಆದ ಹೊಸದ್ರಲ್ಲಿ ಆಗಿರ್ಬೋದು, ಎಲ್ಲವೂ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಖುಷಿ ಖುಷಿಯಾಗಿರ್ತೀರ. ಆದರೆ ಕೆಲವು ದಿನಗಳು ಕಳೆದಂತೆಯೇ ಎಲ್ಲರ ಜೀವನದಲ್ಲೂ ಕೂಡ ಸರ್ವೇ ಸಾಮಾನ್ಯವಾಗಿ ಕಷ್ಟಗಳು ಬರುತ್ತೆ, ಜಗಳ ಬರುತ್ತೆ, ಮನಸ್ತಾಪಗಳು ಕೂಡ ಬರುವಂಥದ್ದಾಗಿರುತ್ತೆ. ಇದು ನಿಮ್ಮ ಜೀವನದಲ್ಲಿ ಮಾತ್ರ ಅಲ್ಲ, ಎಲ್ಲರ ಜೀವನದಲ್ಲೂ ಕೂಡ ಸರ್ವೇ ಸಾಮಾನ್ಯವಾಗಿ ಬರುವಂಥದ್ದಾಗಿರುತ್ತೆ. ಆದರೆ ಇಂಥ ಸಮಯದಲ್ಲಿ ಜಗಳ ಮತ್ತು ಮನಸ್ತಾಪಗಳನ್ನು ಅಥವಾ ಸಮಸ್ಯೆಗಳನ್ನು ಸೋಲಿಸಿ ಒಬ್ಬರ ಜೊತೆಗೊಬ್ಬರು ನಾನು ನಿನ್ನ ಜೊತೆಗಿದ್ದೀನಿ, ಯಾವುದಕ್ಕೂ ಕೂಡ ಹೆದರ್ಕೋಬೇಡ ಅಂತ ನಿಲುವಾಗಿ ದೃಢವಾಗಿ ನಿಲ್ಲೋದೇ ನಿಜವಾದ ಪ್ರೀತಿಯಾಗಿರುತ್ತೆ. ಅದ್ರ ಮೇಲೇ ಗೊತ್ತಾಗುತ್ತೆ ನೀವು ಎಷ್ಟೊಂದು ಅವ್ರನ್ನ ಪ್ರೀತಿಸ್ತಾ ಇದ್ದೀರಾ, ನಿಮ್ಮ ಪ್ರೀತಿ ಎಷ್ಟೊಂದು ಪವಿತ್ರವಾಗಿದೆ ಅಂತ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ನಡುವೆ ಜಗಳ ಬಂತು, ಮನಸ್ತಾಪಗಳು ಬಂತು ಅಂತ ಒಬ್ರನ್ನೊಬ್ರು ಬಿಟ್ಕೊಡೋದೇ ಆಗಿರಲಿ, ಅಥವಾ ಜಗಳಗಳು ತುಂಬಾ ಬರ್ತಾ ಇದೆ, ಮನಸ್ತಾಪಗಳು ಬರ್ತಾ ಇದೆ ಅಂತ ಇವ್ರನ್ನ ಬಿಟ್ಟು ಮತ್ತೊಬ್ಬರು ಸವಾಸ ಮಾಡೋದಾಗಿರಲಿ, ಖಂಡಿತವಾಗ್ಲೂ ಕೂಡ ಮಾಡಬೇಡಿ. ಇವಾಗೇನೋ ಇವ್ರ ಜೀವನದಲ್ಲಿ ಜಗಳ ಮತ್ತು ಮನಸ್ತಾಪಗಳು ನಿಮ್ಮಿಬ್ಬರ ನಡುವೆ ಬರ್ತಿದೆ ಅಂತ ಮತ್ತೊಬ್ಬರು ಸವಾಸವನ್ನು ಮಾಡಿದ್ರಿ ಅಂತ ಅನ್ಕೊಳ್ಳಿ, ಅಲ್ಲಿನೂ ಅದೇ ರೀತಿ ಆಯ್ತಂದ್ರೆ ಅವ್ರನ್ನ ಬಿಟ್ಟು ಮತ್ತೊಬ್ಬರನ್ನ ನೋಡ್ಕೋತೀರಾ? ಮತ್ತೊಬ್ಬರನ್ನ ನೋಡ್ಕೊಂಡ್ರೆ ಸಮಾಜ ನಿಮ್ಮನ್ನ ಏನು ಅನ್ಬೇಡ. ನಿಮಗಾದರೂ ಕೂಡ ಕನ್ನಡಿಲಿ ನಮಗೆ ಆ್ಯಕ್ಚುಲಿ ಈ ಥರ ತಪ್ಪುಗಳನ್ನ ಮಾಡಿದ್ರೆ ಕನ್ನಡಿಲಿ ನಮಗೆ ಮುಖ ನೋಡ್ಕೊಳಕ್ಕಾಗಲ್ಲ, ಅಷ್ಟೊಂದು ಶಿಕ್ಷೆ ಅದು. ಅದಕ್ಕಿಂತ ದೊಡ್ಡ ಶಿಕ್ಷೆ ಬೇಕಾಗಿಲ್ಲ. ಯಾಕಂದರೆ ನಮ್ಮ ಮನಸ್ಸೇ ಹೇಳ್ತಾ ಇರತ್ತೆ, ಏನು ನೀನು ಸಮಸ್ಯೆಗಳಿಗೆ ಕಷ್ಟಗಳಿಗೆ ಆ ಹೃದಯನ ಬಿಟ್ಕೊಟ್ಬಿಟ್ಟ, ಈ ಥರ ಆಗ್ಬಾರ್ದಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ಥರ ಸಮಸ್ಯೆಗಳು ಕಷ್ಟಗಳು ಬಂದಾಗ ಒಬ್ಬರ ಜೊತೆಗೊಬ್ರು ನಿಲ್ಲಿ, ಏನೂ ಮಾಡೋದು ಬೇಕಾಗಿಲ್ಲ, ನಿನ್ನ ಜೊತೆಗೆ ನಾನಿದ್ದೀನಿ ಅಂತ ನೀವು ಧೈರ್ಯ ಕೊಡಿ ಸಾಕು. ಆ ಹೃದಯ ಖಂಡಿತವಾಗ್ಲೂ ಕೂಡ ಎಂಥದೇ ಸಮಸ್ಯೆ ಇರಲಿ ಜೀವನದಲ್ಲಿ ಖಂಡಿತವಾಗ್ಲೂ ಗೆಲ್ಲುತ್ತೆ, ಅದನ್ನು ನಿಭಾಯಿಸುತ್ತೆ. ಆದರೆ ಜೊತೆಗಿದ್ದವ್ರ ಪ್ರೀತಿ ಮೇಲೆ ಅದು ಆ ಜೀವ ಹೆಂಗೆ ಒದ್ದಾಡುತ್ತೆ ಅನ್ನೋದು ಗೊತ್ತಾಗತ್ತೆ. ಅಂದರೆ ಜೊತೆಗಿದ್ದವರು ಎಷ್ಟು ಪ್ರೀತಿ ಮತ್ತು ಕಾಳಜಿನ ತೋರಿಸ್ತಾರಲ್ಲ, ಅದ್ರ ಮೇಲೆ ನಿರ್ಧಾರ ಆಗುತ್ತೆ ಆ ಹೃದಯ ಗೆಲ್ಲಬೇಕಾ ಸೋಲ್ಬೇಕಾ ಅಂತ. ಜೊತೆಗಿದ್ದವರೇ ಕೈ ಬಿಟ್ಟಾಗ ಆ ಹೃದಯ ಖಂಡಿತವಾಗ್ಲೂ ಕೂಡ ಒದ್ದಾಡಿ ಒದ್ದಾಡಿ ಒಂದಿನ ನರಳಿ ನರಳಿ ಅದು ಏನಾಗುತ್ತೋ ಹೇಳೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಜೊತೆಗಿದ್ದಾಗಲೇ ಪ್ರೀತಿಸೋ ಹೃದಯನ ಉಳಿಸ್ಕೊಳ್ಳೋಣ. ಕಳ್ಕೊಂಡು ಹುಡ್ಕೋದ್ರಲ್ಲಿ ಯಾವುದೇ ರೀತಿಯ ಅರ್ಥ ಇಲ್ಲ. ಮತ್ತೆ ನಮ್ಮನೆ ಗುಟ್ಟನ್ನು ಮತ್ತೊಬ್ಬರ ಹತ್ರ ಯಾವತ್ತೂ ಕೂಡ ಶೇರ್ ಮಾಡ್ಕೋಬಾರ್ದು. ಈಗೇನೋ ಕೇಳ್ತಾರೆ, ಸ್ಪಂದಿಸ್ತಾರೆ, ಆದರೆ ನಾಳೊಂದಿನ ಅವರೇ ನಿಮ್ಮ ಸಮಸ್ಯೆಗಳನ್ನ ನೋಡಿ ನಿಮ್ಮ ಗುಟ್ಟು ಎಲ್ಲ ಗೊತ್ತಾದ್ಮೇಲೆ ಅದನ್ನು ನೋಡಿ ಮತ್ತೊಬ್ಬರ ಹತ್ರ ಹೇಳ್ಕೊಂಡು ನಗ್ತಾರೆ. ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ನೀಡೋರಾಗಿರ್ಬೋದು, ನಿಮ್ಮ ಮನಸ್ಸಿಗೆ ನೋವಾಗಿದೆ ಅಲ್ಲ ಅದಕ್ಕೆ ಸಮಾಧಾನ ನೀಡೋರು ಕೇವಲ ಪರಿಚಯದ ಹೊಸದ್ರಲ್ಲಿ ನೀಡ್ತಾರೆ. ಯಾರೇ ನಿಮ್ಮ ಜೀವನದಲ್ಲಿ ಹೊಸಬ್ರು ಬಂದರು ಅವ್ರು ಕೊನೆಯವರೆಗೂ ನಿಮ್ಮ ಜೊತೆಗಿರಲ್ಲ. ಬಣ್ಣದ ಮಾತುಗಳಿಂದ ಇನ್ನೂ ನಿಮಗೆ ಮೋಸ ಮಾಡ್ತಾರೆ, ಇನ್ನೂ ಚುಚ್ಚಿ ಚುಚ್ಚಿ ನಿಮ್ಮನ್ನ ಕೊಲ್ತಾರೆ. ಅದಕ್ಕೋಸ್ಕರ ಹೇಳ್ತೀನಿ, ಯಾರೋ ಹೊರಗಿನವ್ರಿಗೋಸ್ಕರ ಇವ್ರನ್ನ ಬಿಟ್ಕೊಡ್ಬೇಡಿ. ಇವ್ರ ಮೇಲೆ ಪ್ರೀತಿ ಇರೋದಕ್ಕೆ ಅಲ್ವಾ ನೀವು ಮೊದಲು ಅದನ್ನು ಒಪ್ಕೊಂಡಿರೋದು. ಇಷ್ಟು ದಿನ ಒಪ್ಕೊಂಡು ಇವಾಗ ಚೆನ್ನಾಗಿದ್ದಾಗ ಚೆನ್ನಾಗೇ ಇದ್ರೆ ಈಗ ಸಮಸ್ಯೆಗಳು ಬಂತು ಅಂತ ಬಿಟ್ಕೊಡೋದು ಮಾಡಬೇಡಿ. ಯಾವತ್ತೂ ಕೂಡ ಪ್ರೀತಿಸೋ ಹೃದಯನ ಬಿಟ್ಕೊಡ್ಬೇಡಿ ಇವರೇ. ತುಂಬ ಜನಗಳ ಜೀವನದಲ್ಲಿ ಈ ಥರ ನಡೀತಾ ಇದೆ. ಪರಿಚಯದ ಹೊಸದ್ರಲ್ಲಿ ಸಂಸಾರ ಎಲ್ಲ ಚೆನ್ನಾಗಿರುತ್ತೆ, ಅಂದರೆ ಮದುವೆ ಆದ ಹೊಸದ್ರಲ್ಲಿ ಎಲ್ಲ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಏನದು ಕಮ್ಯುನಿಕೇಷನ್ ಚೆನ್ನಾಗಿರುತ್ತೆ. ಆದರೆ ಬರ್ತಾ ಬರ್ತಾ ಏನಾಗ್ತಿದೆ ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತುಂಬ ಆಗ್ತಾ ಇದೆ.
ಈ ಮನೆ ಗುಟ್ಟನ್ನ ಮತ್ತೊಬ್ಬರ ಹತ್ರ ಹೇಳೋದಾಗಿರ್ಬೋದು, ಸಮಸ್ಯೆಗಳಿಗೆ ನಾನೇ ಯಾಕೆ ಸೋಲ್ಬೇಕು, ಜಗಳ ಮತ್ತು ಮನಸ್ತಾಪಗಳು ಬಂದಾಗ ಇಬ್ಬರು ಸೋಲೋ ಥರ ಇರಬೇಕು. ಇವತ್ತು ನೀವು ಸೋತ್ರೆ ನಾಳೆ ಅವರು ಕೂಡ ಸೋಲೋ ಥರ ಇರಬೇಕು. ನಾನೇ ಹೆಚ್ಚು ಅಂತ ಇಬ್ಬರಲ್ಲಿ ಯಾವತ್ತೂ ಕೂಡ ಬರಬಾರ್ದು. ಆ ಥರ ಬಂದರೆ ಸಂಸಾರ ಹಾಳಾಗುತ್ತೆ, ಯಾವ ಪ್ರೀತಿನೂ ಉಳಿಯೋಕ್ಕೆ ಸಾಧ್ಯ ಇಲ್ಲ.